ನಟಿ ಮೇಘನಾ ರಾಜ್ ಸದ್ಯ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಮಧ್ಯೆ ಮೇಘನಾ ರಾಜ್ ಅವರ ಎರಡನೇ ಮದುವೆ ಬಗ್ಗೆ ಆಗಾಗ ಒಂದಲ್ಲ ಒಂದು ಗಾಸಿಪ್ ಹಬ್ಬುತ್ತಲೇ ಇರುತ್ತದೆ. ಇದಕ್ಕೆಲ್ಲ ತಲೆಕೆಡಿಸಿಕೊಳ್ಳದ ಮೇಘನಾ ರಾಜ್ ಸದ್ಯ ಚಿರಂಜೀವಿ ಸರ್ಜಾ ಜೊತೆಗಿನ ಅಪರೂಪದ ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಸದ್ಯ ಈ ಫೋಟೋಗಳು ವೈರಲ್ ಆಗಿವೆ. ಏಕೆಂದ್ರೆ ಫೋಟೋಗಳು ಹಂಚಿಕೊಂಡಿದ್ದು ಅಲ್ಲದೆ ಅವರ ಎರಡನೇ ಮದುವೆ ಬಗ್ಗೆ ಗಾಸಿಪ್ಗೆ ಉತ್ತರವನ್ನ ನೀಡಿದ್ದಾರೆ. ಹಾಗಿದ್ರೆ ಏನಿದು ಉತ್ತರ? ಮೇಘನಾ ಅವರ ಮನದ ಮಾತನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಮೇಘನಾ ರಾಜ್ ಚಿರಂಜೀವಿ ಸರ್ಜಾ ಅವರನ್ನ ಇಷ್ಟಪಡುವುದಾದರೆ ತಪ್ಪದೆ ವಿಡಿಯೋವನ್ನ ಲೈಕ್ ಮಾಡಿ. ಹೌದು, ನಟಿ ಮೇಘನಾ ರಾಜ್ ಮತ್ತು ಚಿರಂಜೀವಿ ಸರ್ಜಾ ಹತ್ತು ವರ್ಷಗಳ ಕಾಲ ಪ್ರೀತಿಸಿ ಎರಡ್ ಸಾವಿರದ ಹದಿನೆಂಟರ ಮೇ ಎರಡರಂದು ಇಬ್ಬರು ಮದುವೆಯಾಗಿದ್ರು. ವಿವಾಹದ ಕೆಲ ವರ್ಷಕ್ಕೆ chiru Sarja ಅವರನ್ನ ಮೇಘನಾ ಕಳೆದುಕೊಂಡ್ರು. ಅತಿಯಾಗಿ ಪ್ರೀತಿ ಮಾಡುತ್ತಿದ್ದ ಜೀವ ಜೊತೆಗೆ ಇರದೇ ಇದ್ರೂ ಅವರೊಟ್ಟಿಗಿನ ನೆನಪು ಮಾತ್ರ ಮೇಘನಾ ಅವರಲ್ಲಿ ಸದಾ ಉಳಿಯುವಂಥದ್ದು. ಸದ್ಯ ಚಿರು ಅವರ ಜೊತೆಗಿನ ಅಪರೂಪದ ಫೋಟೋಗಳನ್ನ ಮೇಘನಾ ರಾಜ್ ಹಂಚಿಕೊಂಡಿದ್ದು ವೈರಲ್ ಆಗಿವೆ. chiru Sarja ಅವರನ್ನ ಮೇಘನಾ ರಾಜ್ ಕಳೆದುಕೊಂಡ ನಾಲ್ಕು ವರ್ಷಗಳೇ ಕಳೆದಿವೆ. ಸದ್ಯ ತಮ್ಮ ಮಗ ರಾಯನ್ ಸರ್ಜಾ ಅವರ ಲಾಲನೆ ಪಾಲನೆಯಲ್ಲಿ ಬ್ಯುಸಿಯಾಗಿದ್ದು ಮಗನ ಜೊತೆ ಮೇಘನಾ ರಾಜ್ ಸಮಯವನ್ನ ಕಳೆಯುತ್ತಿದ್ದಾರೆ. ಆಗಾಗ chiru Sarja ಅವರ ಜೊತೆಗಿನ ಫೋಟೋಗಳನ್ನ ಹಂಚಿಕೊಳ್ಳುವ ಮೇಘನಾ ರಾಜ್ ಇದೀಗ ಚಿರು ಅವರೊಟ್ಟಿಗಿನ ಕಳೆದ ಕೆಲ ಸುಂದರ ಕ್ಷಣ ಅಪರೂಪದ ಫೋಟೋಗಳನ್ನ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಈ ಫೋಟೋಗೆ ಪ್ರತಿ ಜೀವಿತಾವಧಿಯಲ್ಲೂ ಎಂದು ಕ್ಯಾಪ್ಷನ್ ಕೂಡ ಕೊಟ್ಟಿದ್ದಾರೆ. ಇನ್ನು ಸದ್ಯ ಮೇಘನಾ ರಾಜ್ ಹಂಚಿಕೊಂಡಿರುವಂತಹ ಈ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ಈ ಪೋಸ್ಟ್ಗೆ ಚಿರು ಅವರು ಯಾವಾಗಲೂ ನಿಮ್ಮೊಂದಿಗೆ ಇರ್ತಾರೆ, ಅವರ ಪ್ರೀತಿ ಮತ್ತು ಆಶೀರ್ವಾದ ಯಾವಾಗಲೂ ನಿಮ್ಮೊಂದಿಗೆ ಮತ್ತು ನಿಮ್ಮ ಮಗ ರಾಯನ್ ಜೊತೆಗೆ ಇರುತ್ತೆ, ಯಾವಾಗಲೂ ಹಾಗೇನೆ ಸ್ಟ್ರಾಂಗ್ ಆಗಿರಿ ಎಂದೆಲ್ಲ ನೆಟ್ಟಿಗರು ಕಾಮೆಂಟ್ ಅನ್ನ ಮಾಡಿದ್ದಾರೆ. ಇನ್ನು chiru Sarja ಮತ್ತು ಮೇಘನಾ ರಾಜ್ ಪ್ರೀತಿಸಿ ಮದುವೆಯಾಗಿದ್ದವರು. ಹಾಗಾಗಿ ಸಂಸಾರವನ್ನು ನಡೆಸುತ್ತಿದ್ದು ಈ ಜೋಡಿಯ ಬಾಳಲ್ಲಿ ವಿಧಿಯಾಟ ಬೇರೆಯೇ ಇತ್ತು. ವಿವಾಹದ ಕೆಲವೇ ವರ್ಷಕ್ಕೆ ಚಿರು ಅವರನ್ನ ಮೇಘನಾ ಕಳೆದುಕೊಂಡ್ರು. ಹೃದಯಾಘಾತದಿಂದ chiru Sarja ಮೃತಪಟ್ಟರು. ಚಿರು ಅವರು ನಿಧನರಾದಾಗ ಮೇಘನಾ ರಾಜ್ ಐದು ತಿಂಗಳ ಗರ್ಭಿಣಿಯಾಗಿದ್ರು. ಸದ್ಯ ಅವರಿಗೆ ರಾಯನ್ ರಾಜ್ ಸರ್ಜಾ ಎಂಬ ಹೆಸರಿನ ಮುದ್ದಾದ ಮಗನಿದ್ದಾನೆ. ಮೇಘನಾ ರಾಜ್ ಸದ್ಯ ಮಲಯಾಳಂ ಸಿನಿಮಾಗಳಲ್ಲಿ ಹೆಚ್ಚು ಬ್ಯುಸಿಯಾಗಿದ್ದಾರೆ. ಅಲ್ಲದೆ ಕಿರುತೆರೆಯ ಹಲವು ರಿಯಾಲಿಟಿ ಶೋಗಳಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ. ಇತ್ತೀಚೆಗೆ ಹೊಸ ಮನೆಯನ್ನ ಮೇಘನಾ ರಾಜ್ ಖರೀದಿ ಮಾಡಿದ್ದಾರೆ. ಇನ್ನು ಮೇಘನಾ ರಾಜ್ ಎರಡನೇ ಮದುವೆ ಬಗ್ಗೆ ಒಂದಲ್ಲ ಒಂದು ಗಾಸಿಪ್ ಹಬ್ತಾನೆ ಇದೆ. ಎಂತಹ ಅಂತೆ ಕಂತೆಗಳಿಗೆ ಚಿರು ಒಪ್ಪಿದರೆ ಮಾತ್ರ ಅದು ಸಾಧ್ಯ ಎಂದು ಇತ್ತೀಚೆಗೆ ಹೇಳಿದ್ರು. ಇದು ಚಿರು ಜೊತೆಗಿನ ಫೋಟೋಗಳನ್ನು ಹಂಚಿಕೊಂಡು ಪ್ರತಿ ಜೀವಿತಾವಧಿಯಲ್ಲೂ ಎನ್ನುವ ಕ್ಯಾಪ್ಷನ್ ನೀಡೋ ಮೂಲಕ ಅಂತೆ ಕಂತೆಗಳಿಗೆ ಮೇಘನಾ ರಾಜ್ ಬ್ರೇಕ್ ಹಾಕಿದ್ದಾರೆ. ಇನ್ನು ನಾನು ಸಾಯುವ ತನಕ ಚಿರು ನನ್ನ ಜೊತೆಯಲ್ಲೇ ಇರ್ತಾರೆ, ನಾನು ಯಾವುದೇ ಮದುವೆ ಆಗೋದಕ್ಕೂ ತಲೆ ಕೆಡಿಸಿಕೊಳ್ಳೋದಿಲ್ಲ ಎನ್ನುವುದು ಈ ಕ್ಯಾಪ್ಷನ್ನ ಅರ್ಥವಾಗಿದೆ. ಏನೋ ಇದರ ಮೂಲಕ ಎಲ್ಲ ಗಾಸಿಪ್ ಅಂತೆ ಕಂತೆಗಳಿಗೂ ತೆರೆಯನ್ನ ಎಳೆದಿದ್ದಾರೆ ಮೇಘನಾರವರು. ಏನೋ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ತಪ್ಪದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.